ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ May ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಾತಾರೆ ಬೌದ್ಧ ಕೇಂದ್ರದ ಆಶ್ರಯದಲ್ಲಿ ಮತ್ತು ಗುರು KC ಕಿಂಜೋ ಅವರ ಸಮ್ಮುಖದಲ್ಲಿ Singapore, Malaysia, ಬೆಲ್ಗೋಪಾ ಮುಂತಾದ ದೇಶಗಳಿಂದ ಬಂದ ನಲವತ್ತು ಸದಸ್ಯರ ಗುಂಪು ಮೈಸೂರಿನ Chamundi ಬೆಟ್ಟದ ತಪ್ಪಲಿನಲ್ಲಿರುವ Mysuru ಪಿಂಜ್ರಾಪೋಲ್ ಸೊಸೈಟಿಯನ್ನು ತಲುಪಿತು. ಗುಂಪಿನ ಸದಸ್ಯರು ಜಾತ್ರೆಯಿಂದ ನಲವತ್ತೈದು ಹಸುಗಳನ್ನು ಖರೀದಿಸಿ Mysuru ಪಿಂಜ್ರಾಪೋಲ್ ಸೊಸೈಟಿಗೆ ಹಸ್ತಾಂತರಿಸಿದರು. ಸದಸ್ಯರು ಹಸು ಮತ್ತು ಕರುವನ್ನು ಪೂಜಿಸಿ ಹಸಿರು ಮೇವು, ಬೆಲ್ಲ ಇತ್ಯಾದಿಗಳನ್ನು ತಿನ್ನಿಸಿದರು. ನಂತರ ಹಸುವಿಗೆ ಬಿಳಿ ಶಾಲು ಹೊದಿಸಿ ಕುಂಕುಮ ತಿಲಕ ಹಾಕಲಾಯಿತು. ಹಸುಗಳಿಗೆ ಮೇವು ಮತ್ತು ನೀರಿನ ಸೌಲಭ್ಯಕ್ಕಾಗಿ ಸದಸ್ಯರು ಆರ್ಥಿಕ ಸಹಾಯವನ್ನು ನೀಡಿದರು. ಸಂಘದ ಅಧಿಕಾರಿಗಳು ಎಲ್ಲಾ ಅತಿಥಿಗಳನ್ನು ಸ್ವಾಗತಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಿಸಿತಂದುನ್ Bhutia ಕೆಲ್ಸನ್, ಪಿಂಜ್ರಾಪೋಲ್ society ಅಧ್ಯಕ್ಷೆ Sumathi Lal ಪಗಾರಿಯಾ, ಕಾರ್ಯದರ್ಶಿ Vinod ಖಬಿಯಾ, ಜಂಟಿ ಕಾರ್ಯದರ್ಶಿ Surendra Jain ಸೇರಿದಂತೆ ಹೆಚ್ಚಿನ ಸಂಖ್ಯೆಯ ಗೋಭಕ್ತರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ನಮ್ಮ ಪಿಂಜರಾಪೋಲ್ ಸೊಸೈಟಿಗೆ ಸಿಂಗಾಪುರಿನ ಗುರುಗಳಾದಂಥ Singh ಕಿಶಿಕ್ ಕಿಂಗ್ಜಾಂಗ್ ಅನ್ನೋ ಗುರುಗಳು ಇವತ್ತು ಒಂದು ಎಲ್ಲ ನಮ್ಮ ಎಲ್ಲ ಕಡೆಯಿಂದ, ಜಪಾನಿಂದ ಮತ್ತು ಎಲ್ಲ ಕಡೆಯಿಂದ ಒಂದು ಡೆಲಿಗೇಷನ್ನ internet ಮುಖಾಂತರ ನಮ್ಮ ಸಂಸ್ಥೆ ಬಗ್ಗೆ ಗೊತ್ತಾಗಿ ಅವರು ಇವತ್ತು ಇಲ್ಲಿಗೆ ಎಲ್ಲರಿಗೂ ಕರ್ಕೊಂಡ್ಬಂದು ಈ ಗೋಶಾಲೆನ ತೋರಿಸಿ ಒಂದು ಒಳ್ಳೆ ದನ ದಾನವನ್ನು ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಇದು ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ದಿನ ನಮ್ಮ ಸೊಸೈಟಿಗೆ ಬಂದಿದ್ದಾರೆ. ಇವರೆಲ್ಲರಿಗೂ ನಾನು society ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಮುಂದಿನ ದಿನ ಅಂದರೆ ಇವರು ಈ ಹಿಂದೆ ಐದು ವರ್ಷದ ಹಿಂದೆ, ಅಂದರೆ ಕೋವಿಡ್ಗಿಂತ ಹಿಂದೆ ಐದು ವರ್ಷದ ಹಿಂದೆನೂ ಇದೇ ಥರ ಒಂದು delegation ಬಂದಿತ್ತು. ಅದೇ ಥರ ಈ ಸಲಿನೂ ಈ delegation ಬಂದಿದೆ. ಅದಕ್ಕೆ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಬಂದಿರೋ ವಿಶೇಷ ಬಂದಿರೋ ವಿಶೇಷ ಬಂದಿರೋ ವಿಶೇಷ
ಬಸನ ನನ್ನ ಹೆಸರು ಅಂದರೆ ಅವ್ರದ್ದು ಒಂದು fasting ಅಂತ ಅಂದ್ಬಿಟ್ಟು ಒಂದು celebration ಇರ್ತದೆ. ವರ್ಷಕ್ಕೊಂದ್ಸಲಿ ಆ ಥರ ಒಂದು fasting festival ಬರ್ತದೆ. ಆ festival ಟೈಮಲ್ಲಿ ಇವ್ರು ಏನಂತ ಅಂದ್ರೆ ದಾನ ಮಾಡಲೇಬೇಕು. ಇವರು ಇವ್ರದೆಲ್ಲ ಒಂದು concept ದಾನ ಮಾಡಬೇಕು ಅಂತ ಇರ್ತದೆ. So ಆ ಆ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಇವತ್ತು Mysuru ಪಿಂಜ್ರಾಪೋಲಲ್ಲಿ ದಾನ ಮಾಡಬೇಕು ಅಂತ ಅಂದ್ಬಿಟ್ಟು internet ಮುಖಾಂತರ ಇದನ್ನ ತಿಳ್ಕೊಂಡು ಇವತ್ತು ಇಲ್ಲಿ ಬಂದು ಡೆಲಿಗೇಷನ್ನ ಗುರುಗಳು ಇವತ್ತು ಗುರುಗಳು ಕರ್ಕೊಂಡ್ಬಂದು ಇಲ್ಲಿ ಎಲ್ಲರನ್ನೂ ಹಸುಗಳನ್ನ, ಮತ್ತೆ ಇವತ್ತಿನ ದಿನ ಅವರು ನಲವತ್ತೈದು ಹಸುಗಳನ್ನ ಕುಯ್ಯಕ್ಕೆ ಹೋಗೋ ಹಸುಗಳನ್ನ ಖರೀದಿಸಿ ನಮ್ಮ ಪಿಂಜರಾಪೋಲ್ಗೆ ಕೊಟ್ಟಿದ್ದಾರೆ ದಾನವಾಗಿ.
ನಮ್ಮ ಹೆಸರು.
ನನ್ನ ಹೆಸರು S Vinod ಅಂತ ಅಂದ್ಬಿಟ್ಟಿದ್ರೆ, ನಾನು ಪಿಂಜರಾಪೋಲ್ ಸೊಸೈಟಿಯ ಕಾರ್ಯದರ್ಶಿ. ನಮಸ್ಕಾರ.
मैं आज सुबह से Singapore से आने वाला है। ये Singapore से आ, मेरा सन Buddhist centre से माँ तारे Buddhist centre में और थोड़ा पंद्रह साल हो गया। और मैं आज यहाँ south India Mysore आने से इसको गई, इसको इसको Singapore वाला मेरा मंदिर का आदमी बहुत पैसा दिया। इसको India में इसको गाय बहुत दूसरा मरने वाला है, मरने वाला ये अच्छा नहीं है, इसको पैसा देने से और पूरा यह मैं internet internet में मैं देखा इसको मंदिर का नाम और यहाँ में बहुत गाया गाय है ना, गाय बहुत है ना इसको यह हाँ पाँच छः से दे है ना।
पाँच हजार के करीब।
यहाँ भी मैं आ, आज में fifty four fifty four गए इसको आ, या आ, हो गया गया।
गोद गोद लिया।
इसलिए इसको जिस जिस मेरा बुद्धा में मेरा शक्यमुनि Buddha में या धर्म धर्मा में बहुत बहुत अच्छा वाला ये ये देने वाला है।
Uh, good evening, everyone. So we are from the Mahatari Buddhist Center in Singapore, and we've just arrived in India from Singapore. This is our very first stop after uh, coming to India. Uh, as Geshe-la uh, Guruji has explained, the um, purpose of this center uh, means very much to us because uh, at the center of all this activity is compassion, which is one of the hallmarks and most important teachings of the Buddha. And because of that, uh, our very first activity coming into India uh, is to come here and to support the society, uh, to uh, uh, help in um, the sustaining and in the release of these uh, animals who would otherwise have been uh, uh, killed, uh, in remembering the teaching uh, of the perfection of compassion of the Buddha. So uh, we are very privileged and pleased to be able to be here today. Thank you.
Your name?
Uh, my name is Wayu uh, from the Mahatari Buddhist Center.
Okay, um, these are donors um, who have made this happen. So all these are sponsors that we are able to come up with uh, to donate up to forty-five cows. And I would like to share um, the names of the sponsors: uh, Tan Toon Seng and family, Lin Sut Ling and family, Celeste Ang Zixuan, Samuel Ang Cheng Yi, T Ling Hui and family, Ang Feng Jia and family, Chi Hyok, Ang Ka Leong and ancestors, Orson Jimmy, Jovel Go Yijia, Ao Lai Cheng, Kristen, Christopher Lim, Angel Sim, Emilia Lim, Adrika Lim, Angie Ng Siu Wan, anonymous donors, Chen Aha, deceased, Yong Sou Chun, Chong Ka Seng, Chan Fu Sheng, Chan Shu Cheng, Chan Shu Mei, Akyong Ah Wing, Chan Sing Hui, Chan Chen Ming, Chan Mei Lim, Lai Tong Kwang, Ong I T, Chen Heng Xiong, Lek Xia Pak Chua, Lek Go Noi Ki, Cha Cha Ke Yu, Chang Hai Sung, Chloe Ko, Chu Seng Huat and family, Gang Wei Wan, Chan Ju Lin, Wang Bao Sheng, Chu Yong Han and family, Wang Wan Ying, Chloe Chu, Joey Chu, Chu Warning and family, Jackson Wong, Geraldine Wong, Ethan Kwek, Yi Hang Yang and family, Chu Chiu Li, Chua Tiak Hong, Q Koi Moi, Chua Bi Mei, Chua Ching Hui, Lo Juk Chin and family, Clayton Boss, Syed Ubat Bin Sud, Panut Pradis Krishro and family, So Jin Hock, Gang Ming, Ethan So, Elias So, Emmanuel So, Ng Sok Hun, Sho Mei Ru, Julian Low, Karina Paul, Lily Tan, Jennifer Tan, Sui Chun, Kenny Tai, Liang Ming Jolene, uh, Cai Chun Lin, Poh Yan Peng, Lim Heng King, Kong Guang Boon and family, Kenneth Lee, Kenneth Tan and family, Chong Boon Ko, Chong Boon Po, Ko Hong Chu, Edward Chong, Isaac Chong, Amanda Chong, Ko Kim Song, Hua Xiu Qing, Ko Wan Ting, Ko Jia Wei, Ko Kim Seng, Ko Sung Ngo, Ko Sung Hua, Ko Jia Xiang, Shu Ying and all Mother Central Beings, Lai Mei Ling, Lai Xiang Ting, Lam Yi Mei, Lee Mei Ying, Lee Kong Hao family, Laura Sng, Lee Pua Pa, Liu Chi Wai and family, Liu Wai Ching, late, Lim Alan, late, Leong Fook Heng, Ivan Lim, Nicole Joanne Wong, Jared Lim, Gerald Lim, Jared Lim, Victoria Lim, Lim Xiu Ling, Kara Ng Jing Hui, Lee Ng Tiong Hai, Lim Tai Yan, and Pu Choi Ping, Liu Ki Ye Javier, Low Ting Chong and family, Lo Wai Yuan and family, Lu Fu Q, Wang Asim and family, Lee Zhong Kang Yi Gu, Fan Lai Yu, Lin Qiu Jun, Lin He Shun, and Wu Rui Ying. And we have more sponsors here: Cai Rui Chu, Mok Shi Wen, Vanessa, Chua Kwong King and family, He Chen Sai Yu, He Guo Ying, He Guo Hong, He Jian Hui, He Jian Feng, Ng Yet Sheng, uh, Chang Chloe, Chang Hui Liang, um, Wang Lian Shi, Tu Jia Ming, uh, Wong Ka Yong and family, father, Chen Yu Lan and son, Ong Siew Kim, Ong Shong Mo, Ong Lik Kung, Ong Lik Long, Lu Yu Ling and husband, Jacob Weller, Scott Weller, Senior Awu, Christina Xu, Ng Ying Sing and family, Chong Wah Hong and family, Edward Ken and son, Alex Ken, Selena Ken and family, Chong Hui Ping and family, Tess Tan and family, Iris Ho and family, Auntie Appa and family, Uncle Simon, Auntie Appa and family, Ascension Beings, Wu Gek Hua, Wu Ngek Ling, Tan Kok Sing, Tan Ah Boy, Pok In Chuan, Po Wen Ping, Gan Ting, Lavelle Po, Levin Po, Lavet Po, Sim Pek Chu, Chong Yu Chin, Sim Pek Hong, Yap Eng Kiat, Sim Pek Ngau Violet, Yu Sing Tak, Sun Pek Kim, Gan Ching Yi, Tan Lik Ki, Lim Ban Q, Tan Ching Chun, Rafaya Masada, Sean Tan, Richard Tan, Mavis Koh, Tan Zhao Rong, Tan Shi Ying, Tan Jun Yu, Tasit Mati Khan, Tara Hong, Mister Tan Eng Tiong, deceased, Mister Su Wei Hong and family, Mister Goh Po Hui and family, Mister Rick Teo and family, Tong Ek Huat, To Jin En, Kwai Pek Hui, To Pei Shan Hong, Zhi Tian Hong, Yi Han, To Pei Chen, Goh Yeo Bu, Goh Chek Meng, Goh Gia Teng, Goh Jun Meng, Chua Pei Qi, Chen Jun Xuan, Chen Zhe Qing, Chen Jia Shun, Chen Le Ying, To Pei En, Chia Jia Han, Chuan Yu Xin, and Chua Xing Wei, Le Xing Hai, Kwek Jia Hui, Amelia Radita, Li Xing Shen, Li Xing Ying, Lin Hui Peng, Lin Peng Yap, Lin Jun You, Lin Jun Wei, Lin Jun Heng, Yong Ah Lui, Li Hui Ling, Huang Zhi Chang, Huang Ren Yang, Huang Zhi Tian, Huang Ren Xi, Yi Pui Hua, Zhang Ling Rong, Zhang Hui Jun and family, Zhang Fu Quan and family, Uman, Umani No Yi Jia, Yang Ying Feng He Jia, and Zhen Rong, Li Xing Hai, Li Wei Li, Li Hui Peng, and Li Hui Ling. Thank you for all sponsors for making this happen, that we'll be able to donate so much cows, and we thank all sponsors for making this happen. Thank you.
ಏ ಯಾವುದು ಸುಮ್ಮನೆ ನೋಡಿ, ಇಲ್ಲಿ avoid ಮಾಡ್ಬೇಕಲ್ವಾ ನೀವು? Madam, madam, please, please come here. Okay okay no problem. Yeah, ಆ ಕಡೆ ಬನ್ನಿ. ಸ್ವಾಮಿ, ಸ್ವಾಮಿದು ಸ್ವಾಮಿ ಸ್ವಾಮಿದು ಸ್ವಾಮಿ ತಲೆ ನೋಡಿ.
Look there, look, look, look there. Vinod ji. ཁོ་ཚོ་ཁོ་ཚོ་མ་ནི་ཡོང་བ་ར་ཧ་གོ་གི་ཡོད་ར།
अभी आए।
ಏನು ಪ್ರಯೋಜನ ನೋಡಿ ಅಡ್ಡ ಬಂದ ಇದು side में आओ यार, थोड़ी मन जगह रखो यहाँ। गुरु जी, Vinod भाई थोड़ा आगे आओ। Vinod भाई।
हाँ हाँ।
गुरु जी थोड़ा लारे गुरु जी।
माचिस माचिस।
ओ भाई साहब, थोड़ा थोड़ा ला रहा हो, थोड़ा, हाँ खुला हो जाओ। ये और पंद्रह रुपए अजी पर बोले बोले।
छोड़ो छोड़ो ये उठो।
आगे बाजू मत जाओ अभी। Location करें Vinod भाई।
ನೀವು ಇದ್ರಲ್ಲ, ನಾವು ಅಕ್ಕೆಲ್ಲ ಬಂತು. ನಿಮ್ಮ ನಿಮ್ಮ ನೀವಲ್ಲಿ ಹತ್ರ ಇದ್ರೆ ಏನ್ ಮಾಡೋದ ಇವರು?
Like that, ah? Then like that. Um, red oh. Okay, thank you. Thank you. Red color one. Okay. 画上去。
Oh.
Upwards, ah. This one? No, no, Yes, Krishna.
Yes, Krishna.
Lord Krishna.
Like
Like that? Up.
Thank you.
Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.